ಮಾಜಿ ಸಿಎಂ HD Kumarswamy ಅವರು cheluvarayaswamy ಅವರ ವಿರುದ್ಧವೂ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಗಮನಿಸ್ತಾ ಹೋಗೋದಾದ್ರೆ cheluvarayaswamy ಆರೋಪವನ್ನ ಮಾಡಿದ್ರು ಎಚ್ ಡಿ ಕೆ ವಿರುದ್ಧ. congress ನಾಯಕನ ವಿರುದ್ಧ ಮಾಜಿ ಸಿಎಂ HD Kumarswamy ಅವರು ಕಿಡಿಕಾರಿದ್ದಾರೆ. Ramakrishna Hegde, ಜೆ ಎಚ್ ಪಟೇಲ್ರಿಗೆ ಅವರನ್ನೆಲ್ಲ ನಾನು ಪಕ್ಷದಿಂದ ಹೊರಗೆ ಹಾಕಿದ್ನಾ, ಆಗಿನ್ನೂ ನಾನು ಚಿಕ್ಕ ಹುಡುಗ, ಅವರಿಗೆ ಅಷ್ಟು ಗೊತ್ತಿಲ್ವಾ ಪ್ರಶ್ನೆ ಮಾಡಿದ್ದಾರೆ. ಹಾಗೇನೆ ನನ್ನ ಸೋಲಿನ ಬಗ್ಗೆ ಮಾತನಾಡುವವರು ಇವ್ರು ಯಾಕೆ ಸೋತ್ರು, ಮಂತ್ರಿ ಆಗಿಯೂ ಕೂಡ cheluvarayaswamy ಸೋತಿದ್ರಲ್ಲ ಅಂಥೇಳಿ ಮಾಜಿ ಸಿಎಂ HD Kumarswamy ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ದೇವೇಗೌಡರು ಮುಖ ನೋಡಿಕೊಂಡು ಸುಮ್ಮನಿದ್ದೀನಿ ಅಂದ್ರಲ್ಲ ಎನ್ನುವಂಥ ಪ್ರಶ್ನೆಯನ್ನು ಮುಂದಿಟ್ಟಿದ್ದಾರೆ.
ಏನಕ್ಕೆ ಏನದ್ರ ಅರ್ಥ? ಅವ್ರ ಬಗ್ಗೆ ಚರ್ಚೆ ಬೇಡ. ನೋಡಿದ್ದೀವಿ ಹತ್ತಿರದಿಂದ ಯಾಕೆ ಬಂದರು, ಏನು ಕತೆಗಳನ್ನ, ಏನು ನನಗೇನು ಅವ್ರ ಜೊತೆ ಚರ್ಚೆ ಮಾಡಬೇಕು, ಅದ್ರ ಅವಶ್ಯಕತೆ ಇಲ್ಲ. ನನಗೇನೋ ಎದುರಾಳಿನ? ಪಾಪ ಅವ್ರೇನೋ ಮಾತಾಡ್ಕೊತಾರೆ, ಮಾತಾಡ್ಕೊಳ್ಳಿ ಬಿಡಿ, ಚೆನ್ನಾಗಿರಲಿ. ನನ್ನ ಬಗ್ಗೆ ಮಾತಾಡ್ಕೊಂಡು ಇನ್ನೂ ಚೆನ್ನಾಗೇ ಮಾತಾಡೋಕೆ ಹೇಳಿ. ಅದು ಏನು ಸುಮ್ಮನೆ ಬೇಡ ಬಿಡಿ, ಏನು ಅದು ಏನು ಮಾಡ್ಬೇಕು ಮಾಡೋಕೆ ಹೇಳಿ. ಏನು ದೇವೇಗೌಡರ ಮುಖ ನೋಡ್ಕೊಂಡು ಏನು ಸುಮ್ಮನೆ ಅವ್ರು ಏನಕ್ಕೆ? ಏನದ್ರ ಅರ್ಥ? ಅವ್ರ ಬಗ್ಗೆ ಚರ್ಚೆ ಬೇಡ. ನೋಡಿದ್ದೀವಿ ಹತ್ತಿರದಿಂದ ಯಾಕೆ ಬಂದರು, ಏನು ಕತೆಗಳನ್ನ, ಏನು ನನಗೇನು ಅವ್ರ ಜೊತೆ ಚರ್ಚೆ ಮಾಡಬೇಕು, ಅದ್ರ ಅವಶ್ಯಕತೆ ಇಲ್ಲ. ನನಗೇನೋ ಎದುರಾಳಿನ? ಪಾಪ ಅವ್ರೇನೋ ಮಾತಾಡ್ಕೊತಾರೆ, ಮಾತಾಡ್ಕೊಳ್ಳಿ ಬಿಡಿ, ಚೆನ್ನಾಗಿರಲಿ. ನನ್ನ ಬಗ್ಗೆ ಮಾತಾಡ್ಕೊಂಡು ಇನ್ನೂ ಚೆನ್ನಾಗೇ ಮಾತಾಡೋಕೆ ಹೇಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್.